ಪುತ್ತೂರಿಗೆ ಬಂದ್ರೆ ಮೀನು ಹೋಟೆಲ್ದೇ ಸಮಸ್ಯೆ, ಅದೊಂದು ಸಿಗ್ತಾ ಇರಲಿಲ್ಲ ನಮಗೆ.
ನನಗಂತೂ ತುಂಬ ಲೈಕ್ ಆಗಿದೆ.
ಗುಣಮಟ್ಟ ಒಳ್ಳೆದುಂಟು.
ಫಸ್ಟ್ ಟೈಮ್ ಬಂದದ್ದು, ಇನ್ನು ಬರ್ಬೋದು ಇಲ್ಲಿಗೆ.
ಮನೆಯಲ್ಲೇ ನಾವೇ ಕುಟ್ಟಿ ಪುಡಿ ಮಾಡಿದ ತಯಾರಿಸಿದಂಥ ಮಸಾಲ. ಡೇ ಒನ್ ಡೇ ಬಿರಿಯಾನಿ ಚೇಂಜ್ ಆಗ್ತಿದೆ. ಒಂದಿನ ದೊನ್ನೆ ಬಿರಿಯಾನಿ ಇರುತ್ತೆ, ಒಂದಿನ ಅಂಬೂರು ಬಿರಿಯಾನಿ, ಬೆಳಗಾಂ ಬಿರಿಯಾನಿ ಆಗಲಿ, ಬಡಕಲ್ ಬಿರಿಯಾನಿ ಆಗಿರ್ಬೋದು, ಮೈಸೂರು ಪಲಾವು, ಮಡಿಕೇರಿ ಕೂರ್ಗ್ ಬಿರಿಯಾನಿ, ಎಂಟೈರ್ ಕರ್ನಾಟಕ ಕ್ವಿಸಿನ್ ಪ್ರೆಸೆಂಟ್ ಮಾಡ್ತಿದ್ದೀವಿ. ಫೇವ್ರೆಟ್ ಡಿಶ್ ಆಗಿದೆ ಇಲ್ಲಿ ಪುತ್ತೂರಿನವರಿಗೆ ಗ್ರೀನ್ ಚಿಕನ್ ಸುಕ್ಕ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. 2025ರಲ್ಲಿ ಫುಡ್ ಪ್ರಿಯರು ಯಾವೆಲ್ಲ ಹೋಟೆಲ್ಗಳಿಗೆ ವಿಸಿಟ್ ಮಾಡಬೇಕು, ಯಾವೆಲ್ಲ ಫುಡ್ಡನ್ನು ಟೇಸ್ಟ್ ಮಾಡಬೇಕು ಅನ್ನುವಂಥ ಲಿಸ್ಟನ್ನು ತಯಾರು ಮಾಡ್ಕೊಂಡಿರ್ಬೋದು. ನಿಮ್ಮ ಲಿಸ್ಟ್ಗೆ ಹೊಸದಾಗಿರುವಂಥ ಹೋಟೆಲನ್ನು ಕೂಡ ಸೇರಿಸ್ಕೊಳ್ಳಿ. ಎಸ್, ಇದೆ ಪುತ್ತೂರಿನಲ್ಲಿರುವಂಥ ಪಂಚರತ್ನ ಹೊಟೇಲ್. ಹಲವಾರು ಹೋಟೆಲ್ ರೆಸ್ಟೋರೆಂಟ್ಗಳಿಗೆ ನೀವು ವಿಸಿಟ್ ಮಾಡಿರ್ಬೋದು, ಆದರೆ ಇಲ್ಲಿ ಡಿಫ್ರೆಂಟ್ ವೆರೈಟಿ ಆಗಿರುವಂತಹ ಬಿರಿಯಾನಿ ಕೊಡ್ತಾರೆ, ಫಿಶ್ ಫ್ರೈಯನ್ನು ಸರ್ವ್ ಮಾಡ್ತಾರೆ. ಒಂದೊಂದೇ ತುತ್ತು ತಿಂತಾ ಇದ್ರೆ ವಾವ್, ಏನು ಟೇಸ್ಟ್ ಆಗಿದೆ ಅನ್ನುವಂಥ ಫೀಲ್ ಬರುತ್ತೆ. ಎಸ್, ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಚರತ್ನದೊಳಗೆ ಹೋಗೋಣ, ಫುಡ್ಡನ್ನು ಟೇಸ್ಟ್ ಮಾಡೋಣ, ಯಾವ ರೀತಿಯಾಗಿದೆ ಅಂತ ನೋಡೋಣ. ಅದರ ಜೊತೆಗೇನೆ ಟೇಸ್ಟ್ ಮಾಡಿದಂಥ ಗ್ರಾಹಕರು ಏನು ಹೇಳ್ತಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ. ಪಂಚರತ್ನ ಹೋಟೆಲ್ಗೆ ನೀವು ಬಂದಾಗ ತುಂಬಾನೇ ಟೇಸ್ಟಿ ಆಗಿರುವಂತಹ ಫುಡ್ ಅನ್ನ ನಿಮಗೆ ಸರ್ವ್ ಮಾಡುವಂತಹ ಇದರ ಮಾಲಕರಾಗಿರುವಂತಹ ಶಿವಪ್ರಸಾದ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಫಸ್ಟ್ ಆಫ್ ಆಲ್ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಹಾಗೇನೆ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂತ ಹೇಳಿದ್ರೆ ಹೊಸದಾಗಿ ಹೋಟ್ಲನ್ನ ಓಪನ್ ಮಾಡಿದ್ರೆ ಅದಕ್ಕೋಸ್ಕರ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Thanks ಯಾಕೆ ಅಂತ ಹೇಳಿದ್ರೆ ಪುತ್ತೂರಿನ ಜನ ಕಾಯ್ತಾ ಇದ್ರು, ಎಷ್ಟೊಂದು ಟೇಸ್ಟಿ ಆಗಿರುವಂತಹ ಫುಡ್ ಅನ್ನ ಸವಿಬೇಕು, ಪುತ್ತೂರಿನಲ್ಲಿ ಯಾವಾಗ ಇಂಥ ಹೋಟ್ಲ್ ಬರುತ್ತೆ ಅಂತ. ಅದಕ್ಕೋಸ್ಕರ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈ ಹೋಟೆಲ್ ಪ್ಲಾನ್ ಹೇಗೆ ಅಂತ?
ಅಂದರೆ ಈ ಹೋಟೆಲ್ನ ತುಂಬ ವರ್ಷದಿಂದ ನಂದು ಡ್ರೀಮ್ ಅಂದರೆ ಆ್ಯಕ್ಚುಲಿ ಕಾನ್ಸೆಪ್ಟ್ ತಂದುಬಿಟ್ಟು ನನಗೆ ಈ ಕ್ವಿಸಿನನ್ನು ಇಲ್ಲಿಗೊಂದು ಪ್ರೆಸೆಂಟ್ ಮಾಡಬೇಕಂತ.
ಅಂದರೆ ನಾನು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್ ಒಂದು 23 ಇಯರ್ಸ್ ಆಯಿತು ಈ ಜರ್ನಿಯಲ್ಲಿ ನಾನು ಆಬ್ವಿಯಸ್ಲಿ. ಅದ ನಂತರ ನಾನು ರೀಸೆಂಟಾಗಿ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದೆ, ಸುಮ್ಮನೆ ಬಿಗ್ ಬಿಗ್ ರೆಸ್ಟೋರೆಂಟಲ್ಲಿ ಕನ್ಸಲ್ಟೆಂಟಲ್ಲಿ ಆಗಿದೆ ಶೆಫು. ಅದರ ನಂತರ ಎಂಟೈರ್ ಕರ್ನಾಟಕದಲ್ಲಿ 4 ಇಯರ್ಸ್ ಟ್ರಾವೆಲ್ ಮಾಡಿದ್ದೀನಿ. ಟ್ರಾವೆಲ್ ಮಾಡಿಬಿಟ್ಟು ನಾನು ಸೌತ್ ಇಂಡಿಯನ್ ಕ್ವಿಸಿನ್ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಆಲ್ಮೋಸ್ಟ್ ನನ್ನ ಹತ್ರ ಒಂದು 1000 ಮೇಲೇ ರೆಸಿಪೀಸ್ ಇದೆ. ಅದನ್ನು ಕ್ರಿಯೇಟ್ ಮಾಡ್ಕೊಂಡು ಬ್ಯಾಂಗ್ಳೂರಲ್ಲಿ ಒಂದು ಊಟ ಬ್ಯಾಂಗ್ಳೂರ್ ಅಂತ ಓಪನ್ ಮಾಡಿ ಅದರಲ್ಲೆಲ್ಲ ಡೆಲ್ಲಿಯಲ್ಲಿ ಅವಾರ್ಡೆಲ್ಲ ಸಿಕ್ತು. ಅದ ನಂತರ ನಾನು ಸ್ವಂತ ಒಂದು ಮಾಡೋಣ ಅಂತ ಡ್ರೀಮಲ್ಲಿ ನಾನು ಪ್ಲ್ಯಾನಿಂಗ್ ಹಾಕ್ಬಿಟ್ಟು ಈ ರೆಸ್ಟೋರೆಂಟ್ ಓಪನ್ ಮಾಡಿದೆ ನಾನು. ಆ್ಯಕ್ಚುಲಿ ಈಗ ನೋಡಬೇಕಾದ್ರೆ ಮಂಗಳೂರಲ್ಲಿ ಕೂಡ ತುಂಬ ಬಿಗ್ ಬಿಗ್ ರೆಸ್ಟೋರೆಂಟಲ್ಲಿ ಒಟ್ಟು ಓಪೋ ಕೆಲಸ ಮಾಡೀನಿ. ಆಬ್ವಿಯಸ್ಲಿ ಒಂದು ಹೋಟೆಲ್ ನಾರಾಯಣ್ ಅಲ್ಲಿ ಕೂಡ ವರ್ಕ್ ಮಾಡಿದ್ದೀನಿ. ಅದ ನಂತರ ತುಂಬ ಕಡೆ ವರ್ಕ್ ಮಾಡಿದ್ದೀನಿ. ಆಫೀಸರ್ಸ್ ಕ್ಲಬ್ ಆಗಲಿ, ಕೆನರಾ ಕ್ಲಬ್ ಆಗಲಿ, ಒಳ್ಳೆ ಒಳ್ಳೆ ಪ್ರಾಪರ್ಟಿಯಲ್ಲಿ ವರ್ಕ್ ಮಾಡಿ ಬಂದಿದ್ದೀನಿ. 5 star level, 3 star level, ಒಂದು ಮೈಕ್ರೋ ಬ್ರೂವರಿ ಅದೆಲ್ಲ ವರ್ಕ್ ಮಾಡಿ ಬಂದುಬಿಟ್ಟು ಅದೆಲ್ಲ ಐಡಿಯಾ ತೆಕ್ಕೊಂಡು ನಾನು ಮತ್ತೆ ನಾನೇ ಆಗಿ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡೆ. ಯಾಕೆ ನನಗಿಷ್ಟು ನಾಲೆಜ್ ಇರಬೇಕಾಗ ನಾನು ಈ ಕ್ವಿಸಿನ್ ನಾನು ನಮ್ಮೂರಲ್ಲಿ ಒಂದು ಕೊಟ್ಟರೆ ಹೆಂಗಿರ್ಬೋದು ಅಂತ ತುಂಬ ಐಡಿಯಾ ಮಾಡಿದೆ. ತುಂಬ ಪ್ಲೇಸಸ್ ಹುಡುಕಿದೆ, ಯಾವುದು ಕರೆಕ್ಟಾಗಿ ಸೆಟ್ ಆಗಿಲ್ಲ ಶೂಟ್ ಆದ ಕ್ವಿಸಿನಿಗೆ ನನಗೆ. ಸರಿ, ಅಭಿಷೇಕ್ ಬುದ್ಧಿ ನಮ್ಮಲ್ಲಿ ಕೋರ್ಟ್ ರೋಡ್ ಹತ್ರ ನನಗೊಂದು ಸಿಕ್ತು. ಅದ ನಂತರ ಅವೆಷ್ಟು ಹೋಯ್ತು. ಈಗ 1.5 ಮಂತ್ ಆಗ್ತಿದ್ದು. ಒಳ್ಳೆ ರೀಸನಬಲ್ ಇದರಲ್ಲಿದೆ. ಯಾಕಂದರೆ ಯಾವುದು ಕಲರ್ ಆಗಲಿ, ಯಾವುದು ಕೆಮಿಕಲ್ ಆಗಲಿ, ಯಾವುದು ಯೂಸ್ ಮಾಡಲ್ಲ. ಮನೆ ಊಟ ಥರನೇ ಮನೆಯಲ್ಲೇ ಅಡುಗೆ ಥರನೇ ಮಾಡಿಕೊಡ್ತಾ ಇದ್ದೀವಿ. It's a good result also. ಚೆನ್ನಾಗಿ ಬರ್ತಾಯಿದೆ ರಿಸಲ್ಟ್.
ಓಕೆ ಸರ್, ಏನೆಲ್ಲ ವೆರೈಟಿ ಫುಡ್ಗಳು ಸಿಗುತ್ತೆ ಅಂತ, ಮಧ್ಯಾಹ್ನ ಬಂದಾಗ ರುಚಿಕರವಾಗಿರುವಂತ ಹೊಟ್ಟೆ ತುಂಬುವಂತ ಫುಡ್ಗಳು ಯಾವ್ದೆಲ್ಲ ಸಿಗುತ್ತೆ ಅಂತ?
ಮಧ್ಯಾಹ್ನ ಬರುವಾಗ ನಮಗೆ ಈಗ ಅಂದರೆ ರುಚಿ ಅಂದರೆ ಊಟ ಮಾಡಿದ್ವಿ. ಒಂದು ಫಿಶ್ ಮಿಲ್ ಅಂತ. ಫಿಶ್ ಮಿಲ್ಲಲ್ಲಿ ನಾವಂದರೆ ಒಂದು ಪಿಕ್ಕಲು, ಗಸಿ, ಒಂದು ಪಲ್ಯ ಮತ್ತು ಮೀನು ಸಾರದ ಮೀನು ಸಾರು ಆಪ್ಷನಬಲ್, ಗೆಸ್ಟಿಗೆ ಯಾವ ಥರ ಆಪ್ಷನಬಲ್ ಆಗಿರುತ್ತೋ. ಮೀನು ಸಾರು ಆದರೆ ಚಿಕನ್ ಸಾರು, ರಸಮು ಆ ಥರ ಕೊಡ್ತಿದ್ದೀವಿ ಒಂದು ತಾಲಿ. ರೀಸನಬಲ್ ಪ್ರೈಸಲ್ಲಿ ಕೊಡ್ತಿದ್ದೀವಿ. ಗಂಜಿ ಊಟ ಅಂದರೆ 30 ರೂಪಾಯಿಗೆ, ಪಲ್ಯ ಗಸಿ ಎಲ್ಲ ಅದರಲ್ಲಿ ಕೂಡ ನಾವು ಕೊಡ್ತೀವಿ. ಮತ್ತು ಫಿಶ್ ಕರಿ ಬಂದರೆ ನಿಮ್ಮದೇ ನಮ್ಮದು ಊಟ, ವೆಜ್ ಊಟ ಬಂದರೆ ವೆಜ್ ತಾಲಿ ಅಂದರೆ 45 ರೂಪಾಯಲ್ಲಿ ನಾವು ಕೊಡ್ತಿದ್ದೀವಿ. NON VEG ಮೀಲಿಗೆ 50 ರೂಪಾಯಲ್ಲಿ ಕೊಡ್ತಿದ್ದೀವಿ. ಅದು ಫಿಶ್ ಕೂಡ ಫಿಶ್ ಫ್ರೈ ಇದೆ ವೆರೈಟಿಯಾಗಿ. ಯಾಕೆಂದರೆ ಮನೆಯಲ್ಲೇ ನಾವೇ ಕುಟ್ಟಿ ಪುಡಿ ಮಾಡಿದ ತಯಾರಿಸಿದಂಥ ಮಸಾಲ, ಯಾವುದೇ ಕೆಮಿಕಲ್ ಪೌಡ್ರ್ ಗಿಂಡು ತಂದು ಮಿಕ್ಸ್ ಮಾಡಲ್ಲ. ಕಬಾಬ್ ಕೂಡ ಹಾಗೆ ನಾವೇ ತಯಾರು ಮಾಡಿದಂಥ ಮಸಾಲದಲ್ಲಿ ನಾವು ಮಾಡುವ ಕಬಾಬ್ಗಳು. ಎಲ್ಲ ಐಟಮ್ಗಳು ನಾವೇ ರೆಡಿ ಮಾಡಿ ನಾವೇ ಮಸಾಲ ಮಾಡ್ತಿದ್ದೀವಿ. ಆದ ಕಾರಣ ನಮಗೆ ಒಳ್ಳೆ ರಿಸಲ್ಟ್ ಇದೆ. ಮತ್ತು ಬಿರಿಯಾನಿ ಡೇ ಒನ್ ಡೇ ಬಿರಿಯಾನಿ ಚೇಂಜಸ್ ಆಗ್ತಿದೆ. ಅಂದರೆ ಈಗ ನಾವು ಲಾಸ್ಟ್ ಟೈಮ್ ನಾವು ಡಿಮಾಂಡ್ ಜಾಸ್ತಿ ಇತ್ತು, ದೊನ್ನೆ ಬಿರಿಯಾನಿ ಡಿಮಾಂಡ್ ಜಾಸ್ತಿ ಆಯಿತು. ಯಾಕಂದರೆ ನಾವು ಸಂಡೇ ಒನ್ಲಿ ಇಡ್ತಿದ್ದೀವಿ ದೊನ್ನೆ ಬಿರಿಯಾನಿ, ಮಟನ್ ದೊನ್ನೆ ಬಿರಿಯಾನಿ, ಚಿಕನ್ ದೊನ್ನೆ. ಡಿಮಾಂಡ್ ಜಾಸ್ತಿ ಆದ ಕಾರಣ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಗೆಸ್ಟ್ ರಿಕ್ವೆಸ್ಟಿಂದ, ಪಬ್ಲಿಕ್ ರಿಕ್ವೆಸ್ಟಿಂದ ನಾವು ಮತ್ತೆ ವೆನಿಸ್ಡೇ ಕೂಡ ಶಿಫ್ಟ್ ಮಾಡಿದ್ದೀವಿ. ದೊನ್ನೆ ಬಿರಿಯಾನಿ, ಮಟನ್ ಮತ್ತು ಚಿಕನ್ ದೊನ್ನೆ ಬಿರಿಯಾನಿ ವೆನಿಸ್ಡೇ ಕೂಡ ಇರುತ್ತೆ. ಅದು ಬಿಟ್ಟು ಎವ್ರಿ ಡೇ ನಮ್ಮದು ಚೇಂಜಸ್ ಇರುತ್ತೆ ಫುಡ್ಡು. ಅಂದರೆ ಒಂದಿನ ಮಟನ್ ಬಿರಿಯಾನಿ, ದೊನ್ನೆ ಬಿರಿಯಾನಿ ಇರುತ್ತೆ, ಒಂದಿನ ಅಂಬೂರು ಬಿರಿಯಾನಿ, ವೆರೈಟಿ ವೆರೈಟಿ ಬಿಟ್ಟು ಬೆಳಗಾಂ ಬಿರಿಯಾನಿ ಆಗಲಿ, ಬಡಕಲ್ ಬಿರಿಯಾನಿ ಆಗಿರ್ಬೋದು, ಮೈಸೂರು ಪಲಾವು, ಮತ್ತು ಮಡಿಕೇರಿ ಕೂರ್ಗ್ ಬಿರಿಯಾನಿ. ಯಾಕಂದರೆ ಎಂಟೈರ್ ಕರ್ನಾಟಕ ಕ್ವಿಸಿನ್ ಪ್ರೆಸೆಂಟ್ ಮಾಡ್ತಿದ್ದೀವಿ. ಎಂಟೈರ್ ಔಟ್ ಆಫ್ Karnataka ಕೂಡ ಮಾಡ್ತಿದ್ದೀವಿ. ಆಂಧ್ರ, ಚೆನ್ನೈ, ಮಲಬಾರ್, ಆ ಥರ ವೆರೈಟಿ. ಅದು ಈ ಬಿರಿಯಾನಿ ಇದ್ದ ಕಾರಣ ಡೈಲಿ ಖಾಲಿ ಆಗುತ್ತೆ ನನಗೆ. ಯಾವುದಕ್ಕೆ ಈಗ ಆಲ್ಮೋಸ್ಟ್ ನಾನು ಒಂದು ಬಿರಿಯಾನಿ ಮಾಡಿದರೆ ನನಗೆ ಮಧ್ಯಾಹ್ನ 3 ಗಂಟೆಗೆ ಎಲ್ಲ ಖಾಲಿ ಆಗುತ್ತೆ. ಮತ್ತು ಸೆಕೆಂಡ್ ದಮ್ಮು ಸಾಯಂಕಾಲ ಒಟ್ಟಿಗೆ ದಮ್ ಮಾಡಿ ಇಡ್ತೀವಿ, ಅದು ರೈಸ್ ಮತ್ತು ಇದರಲ್ಲಿ. ಆದ ಕಾರಣ ಒಳ್ಳೆ ಟೇಸ್ಟ್ ಇರುತ್ತೆ ವೆರೈಟಿಯಾಗಿ. ಅದು ಬಿಟ್ಟರೆ ನಮಗೆ ಕಬಾಬ್ ಇರುತ್ತೆ, ಡೇ ಒನ್ ಡೇಯಿಂದ ಕಬಾಬ್ ಇರುತ್ತೆ, ಚಿಕನ್ ಚಿಲ್ಲಿ ಆಗಿರ್ಬೋದು, ಮತ್ತು ಆಂಧ್ರ ಚಿಕನ್ ಚಿಲ್ಲಿ ಆಗಿರ್ಬೋದು, ಗೀ ರೋಸ್ಟು, ಮತ್ತು ನಮ್ಮದು ತುಂಬ ವೆರೈಟಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತಾ ಇರ್ತೀವಿ ಯಾವುದೇ ರೀತಿ. ಮತ್ತು ಬೇರೆ most of favourite dish ಆಗಿದೆ ಇಲ್ಲಿ ಪುತ್ತೂರಿನವರಿಗೆ green chicken sukka. Is a North Karnataka cuisine, green chicken sukka. ಅದು ತುಂಬ ಫೇವ್ರೇಟ್ ಆಗಿದೆ. ಯಾವ ಟೈಮ್ ಆದರೂ ಮಾಡಿದರೂ ಕೂಡ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಯಾವುದೇ ಫುಡ್ ಮಾಡಬೇಕಾದ್ರೂ ಒಳ್ಳೆ ಇದರಲ್ಲಿ ಆಗುತ್ತೆ.
ಓಕೆ ಸರ್, ಓಕೆ, ಪಂಚರತ್ನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ಹಾಂ ಮೇಡಮ್, ಪಂಚರತ್ನ ನಾವು ಮಾರ್ನಿಂಗ್ ಬಂದುಬಿಟ್ಟು ನಾವು 9:30ಗೆ ಓಪನ್ ಆಗ್ತೀವಿ ಶಾರ್ಪಾಗಿ 9:30. ಆಲ್ವೇಸ್ಲಿ 8:30ಗೆ ಆಗುತ್ತೆ, ಹಾಗಾದ್ರೆ ಶಾರ್ಪಿಗೆ ನಾನು ಇದು ಮಾಡ್ತೀನಿ. ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗುತ್ತೆ ಮಾರ್ನಿಂಗ್. ಬ್ರೇಕ್ಫಾಸ್ಟಿಂದ ನಾವೇ ಇದು ಮಾಡ್ತೀವಿ, ಇಡ್ಲಿ ಮಾಡ್ತೀವಿ, ಮತ್ತೊಂದಿನ ಪಜೆ ಮಡಿಕೆ ಅಂತ ಮಾಡ್ತೀವಿ, ಬಾಳೆ ಎಲೆಯಲ್ಲಿ ರೌಂಡ್ ಮಾಡಿಬಿಟ್ಟು ಮಾಡ್ತೀವಿ. ಬ್ರೇಕ್ಫಾಸ್ಟ್ ಬಂದು 9:30ಯಿಂದ ನಮ್ಮದು 11, 11:30ಗೆ ಕ್ಲೋಸ್ ಮಾಡ್ತೀವಿ. 11:30ಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಲಂಚ್ ಟೈಮ್, ಲಂಚ್ ನಾವು ಸ್ಟಾರ್ಟ್ ಮಾಡಿದ್ರೆ, ನಾವು ಒಂದು 11:30ಗೆ ಸ್ಟಾರ್ಟ್ ಮಾಡಿದ್ರೆ 4:30 ವರೆಗೆ ಇರುತ್ತೆ ಲಂಚ್. ಲಂಚ್ ಫಿನಿಶ್ ಮತ್ತು ಚೈನೀಸ್ ಫುಡ್ಡು ಸ್ಟಾರ್ಟ್ ಮಾಡ್ತೀವಿ, ಕೆಲವು ಫೇವ್ರೇಟ್ ಚೈನೀಸ್. ಆದರೆ ಚೈನೀಸ್ ಫುಡ್ಡಲ್ಲಿ ಕೂಡ ನಮ್ದು ಏನಂದರೆ ನಾವು ಯಾವುದೇ ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದು ಯೂಸ್ ಮಾಡಲ್ಲ. ನನಗೆ ಎಷ್ಟು ಟೇಸ್ಟ್ ಮಾಡೋಕ್ಕಾಗುತ್ತೆ ಅದರಿಂದಲೇ ಮಾಡ್ತಿದ್ದೀವಿ. ಅದು ಕೂಡ ಇಷ್ಟ ಕೂಡ ಆಗಿದೆ ಎಲ್ಲ ಗೆಸ್ಟಿಗೂ. ಅದು ನಾವು 4 ಓ ಕ್ಲಾಕ್ ನಾವು ಮಾಡ್ತೀವಿ. ಫ್ರೈಡ್ ರೈಸ್, ನೂಡಲ್ಸ್ ಅದೆಲ್ಲ ಇರುತ್ತೆ. ಮತ್ತು ಅಲ್ಲಿ ಕೂಡ ನಾವು ಪುಂಡಿ ಗಸಿ ಕೊಡ್ತೀವಿ. ಡೈಲಿ ಚೇಂಜಸ್ ಮಾಡ್ತಿರ್ತೀವಿ, ವೆರೈಟಿ ಆಫ್ ವೆರೈಟಿ ಡೈಲಿ ಕೂಡ ಅಲ್ಲಿ ನಮ್ಮದು ಕೂಡ ಸ್ನ್ಯಾಕ್ಸ್ ಟೈಮಲ್ಲಿ ಕೂಡ ನಮ್ಮದು ಟೀ ಇದರಲ್ಲಿ ಕೂಡ ಇರುತ್ತೆ. ಅದು ಬಂದ್ಬಿಟ್ಟು ಆಲ್ಮೋಸ್ಟ್ ನಮ್ಮದು ಒಂದು 8 ಓ ಕ್ಲಾಕ್ ತನಕ ಇರುತ್ತೆ. 7, 8, 8 o'clock. 7ರಿಂದ ಮತ್ತೆ ನಾವು ಊಟ ಸ್ಟಾರ್ಟ್ ಮಾಡ್ತೀವಿ. ಊಟ ಸ್ಟಾರ್ಟ್ ಮಾಡಿಬಿಟ್ಟು 10:30 ತನಕ ಓಪನ್ ಇರುತ್ತೆ. ಲಾಸ್ಟ್ ಎಂಡ್ ಆಫ್ 10:30 ತನಕ ನಮ್ಮದು ರೆಸ್ಟೋರೆಂಟು ಓಪನ್ ಇರುತ್ತೆ.
ಓಕೆ, ಇವಾಗ ಕಾಲ್ ಮಾಡಿ ಹೇಳಿದ್ರೆ ಡೆಲಿವರಿ ಕೊಡುವಂತ ವ್ಯವಸ್ಥೆ ಏನಾದ್ರು ಮಾಡ್ಕೊಂಡಿದ್ದೀರಾ ಹೇಗೆ?
ಈಗ ಮಾಡ್ತಿದ್ದೀವಿ ಮಾಡಿ. ಯಾಕಂದರೆ ನಮ್ಮದು ಪಾರ್ಸೆಲ್ ನೈಟ್ ಹೊತ್ತು ನಮಗೆ ಪಾರ್ಸೆಲೇ ಜಾಸ್ತಿ ಇದ್ದ ಕಾರಣ ನಮಗೆ ಈ ಕೋರ್ಟ್ ರೋಡಲ್ಲಿ ನಾವು ಜಾಸ್ತಿ ಈಗ ಈ ಸರೌಂಡಿಂಗ್ ಕೋರ್ಟ್ ರೋಡಿಗೆ ನಾವೆಲ್ಲ ಡೆಲಿವರಿ ಮಾಡ್ತಿದ್ದೀವಿ. ಇಂದು ಬರುವ ಇದ್ರ ಕ್ಯಾಟ್ರಿಂಗ್ ಕೂಡ ಮಾಡಿದ್ದೀವಿ. ಅವಶ್ಯ ನಮಗೆ ಬೋನಿಯಲ್ಲಿ 2-3 ಕ್ಯಾಟ್ರಿಂಗ್ ಕೂಡ ಸಿಕ್ತು. ಒಳ್ಳೆ ವೆಲ್ ರಿಸಲ್ಟ್ ಕೂಡ ಸಿಕ್ತು ನಮಗೆ. ಕ್ಯಾಟ್ರಿಂಗು 2-3 ಕ್ಯಾಟ್ರಿಂಗ್ ತಗೊಂಡಿದ್ದೀವಿ. ಒಂದು ಲಾಸ್ಟ್ ಟೈಮ್ ಕೂಡ ಚೆನ್ನಾಗಿ ರಿಸಲ್ಟ್ ಕೂಡ ಅವ್ರಿಗೆ ಕೊಟ್ಟಿದ್ದರು. ಮತ್ತು ನಾವು ಕೆಜಿ ವೈಸ್ ಬಿರಿಯಾನಿ ಕೂಡ ಕೊಡ್ತೀವಿ ಪಾರ್ಸೆಲ್ ಮಾಡಿ. ಬಿರಿಯಾನಿ ಬೇಕಂದ್ರೆ ನನಗೆ ಒಂದು 20 ಪೋರ್ಷನ್ ಬಿರಿಯಾನಿ ಬೇಕು, ಅಲ್ಲೇ ದಮ್ ಇಟ್ಬಿಟ್ಟು ಅದೇ ಕೊಡ್ತೀವಿ. ಇಲ್ಲ ಕೆಜಿ ವೈಸ್ ನನಗೆ ಒಂದು 5 ಕೆಜಿ ಬಿರಿಯಾನಿ ಬೇಕು, 10 ಕೆಜಿ ಬಿರಿಯಾನಿ ಬೇಕಾದರೂ ಕೂಡ ನಾವು ಅದನ್ನು ಪೋರ್ಷನ್ ವೈಸ್ ಆಗಿ ನಾವು ದಮ್ ಕೊಟ್ಟು ಪಾರ್ಸೆಲ್ ವ್ಯವಸ್ಥೆ ಮಾಡಿದ್ದೀವಿ ಮೇಡಮ್. ಅದೆಲ್ಲ ನಾವು ಮಾತಾಡ್ತೀವಿ. ನೈಟ್ ಹೊತ್ತು ನಮಗೆ ಪಾರ್ಸೆಲ್ ಜಾಸ್ತಿ ಇದೆ ಮೇಡಮ್. 100% ನಮಗೆ ಪಾರ್ಸೆಲ್ ನೈಟ್ ಹೊತ್ತು ತುಂಬ ಜಾಸ್ತಿ ಇರುತ್ತೆ.
ಮತ್ತು ಡಿನ್ನರ್ ಕೂಡ ಟೈಮ್ ಕೂಡ ಬರ್ತಾರೆ, ಬರ ಅಂತ ಹೇಳಿದ್ರೆ ಬರ್ತಾರೆ, ಫ್ಯಾಮಿಲಿ ಬರ್ತಾರೆ, ಫುಡ್ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಈಗ ಬರ್ಡೇ ಪಾರ್ಟಿ, ಕಿಡ್ಸ್ ಪಾರ್ಟಿ ಏನಾದಿದ್ರೆ ಎಲ್ಲ ಸೆಲೆಬ್ರೇಷನ್ ತುಂಬ ಜನ ಮಾಡ್ತಾರೆ. ಫೋನ್ ಮಾಡಿ ಫಸ್ಟಿಗೆ ಬುಕ್ಕಿಂಗ್ ಆರ್ಡರ್ ಕೊಟ್ಟರೆ ನಾವೆಲ್ಲ ರೆಡಿ ಮಾಡಿರ್ತೀವಿ. ಬಿರಿಯಾನಿ ಕೂಡ ಹಂಗೆ, ಯಾವುದಾದ್ರೂ ಅವ್ರಿಗೆ ಏನು ಫುಡ್ ಬೇಕು, ಔಟ್ ಆಫ್ ಮೆನು ಕೂಡ ನಾವೆಲ್ಲ ಏನು ಬೇಕಾದರೂ ಮಾಡಿ ಕೊಡ್ತೀವಿ ಗೆಸ್ಟಿಗೆ. ಅದು ಆರ್ಡರ್ ಒಂದಿನ ಒನ್ ಡೇ ಆರ್ಡರ್ ಕೊಟ್ಟರೆ ನಾವು ಮರು ದಿವಸ ಎಲ್ಲ ರೆಡಿ ಮಾಡಿರ್ತೀವಿ. ತುಂಬ ಪಾರ್ಟಿ ಆಯಿತು ಓಪನ್ ನಂತರ, ತುಂಬ ರಿಸಲ್ಟ್ ನಮಗೆ ಪಾರ್ಟಿ ಆಯಿತು. ಕಿಟಿ ಪಾರ್ಟಿ ಆಗಲಿ, ಬರ್ಡೇ ಸೆಲೆಬ್ರೇಷನ್ ಆಗಲಿ ಮಾಡ್ತಾ ಇರ್ತೀವಿ. ಇದು ಮಾಡಿಕೊಂಡು ಕೇಕ್ ಕಟ್ ಮಾಡೋದು ಅದೆಲ್ಲ ಸೆಟ್ ಮಾಡಿಕೊಂಡಿದ್ದೀವಿ ಮೇಡಮ್ ಆಲ್ಮೋಸ್ಟ್.
ಸೆಲೆಬ್ರೇಷನ್ ಕೂಡ ಮಾಡುವಂತ
ಮಾಡೋ ಸ್ಪಾಟ್ ಆಗುತ್ತೆ ನೈಟ್ ಹೊತ್ತು. ಯಾಕಂದ್ರೆ ಒಳ್ಳೆ ಸೈಲೆಂಟ್ ಪ್ಲೇಸ್. ಪಾರ್ಕಿಂಗ್ ನೈಟಿಗೆ ಏನು ಪಾರ್ಕಿಂಗ್ ಪ್ರಾಬ್ಲಮ್ ಕೂಡ ಇರಲ್ಲ. ಆದ ಕಾರಣ ಚೆನ್ನಾಗಿ ಮೂವ್ ಆಗ್ತದೆ.
ಯಾರ ಕಿರಿಕಿರಿನೂ ಇಲ್ಲದೆ ಇಲ್ಲಿ ಸೆಲೆಬ್ರೇಷನ್ ಕೂಡ
ಏನಿಲ್ಲ ಮೇಡಮ್, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಚೆನ್ನಾಗಿದೆ. ನಮ್ಮದು ಕಬಾಬಿಗೆ ಅಂತ ಪೌಡರ್ ಸಿಗುತ್ತೆ. ನಾನು ಹಾಗೆಲ್ಲ ನಾನು ಚಿಲ್ಲಿ ಬಾಯ್ಲ್ ಮಾಡಿ, ಚಿಲ್ಲಿ ಪೇಸ್ಟ್ ಮಾಡಿ, ಅದನ್ನೊಂಥರ ಎಲ್ಲ ಅದಕ್ಕೆ ಏನೇನು ಬೇಕು ಮಸಾಲೆ ಎಲ್ಲ ಅದರಲ್ಲೇ ಮಾಡಿಬಿಟ್ಟು ಬಾಯ್ಲ್ ಮಾಡಿ ನಾವು ಮ್ಯಾರಿನೇಟ್ ಮಾಡಿಕೊಂಡು ಒಂದು 2 ಅವರ್ಸ್ ಮ್ಯಾರಿನೇಟ್ ಮಾಡ್ಕೊಂಡು ಮತ್ತೆ ಅದನ್ನು ನಾವು ಕೋಟಿಂಗ್ ಬಿಡೋದು. ಫಿಶ್ ಫ್ರೈ ಕೂಡ ಅಷ್ಟೇ. ನಮಗೆ ನಾವೆಲ್ಲ ಮಸಾಲೆನ, ಎಲ್ಲ ಮಸಾಲೆ ಏನೇನಿದೆ ಮಸಾಲೆ ನಾವು ಹುರಿದ್ಬಿಟ್ಟು ನಾವೇ ಪೌಡ್ರ್ ಮಾಡ್ಕೊಂಡು ಅದು ಮಾಡಿದ ಕಾರಣ ಅದೊಂದು ಬರುವ ಕ್ರಮ್ಸು ತುಂಬ ಎಕ್ಸ್ಪೆನ್ಸ್ ಆಗಿರುತ್ತೆ. ಮತ್ತು ಎಲ್ಲ ಒಂದು ಬಂದು ನಾವು ಗಾಣದ ಎಣ್ಣೆ ಆಯಿಲನ್ನೇ, ಕೊಕೊನಟ್ ಆಯಿಲನ್ನೇ ಯೂಸ್ ಮಾಡ್ತೀವಿ. ಎಲ್ಲ ಆಯಿಲ್ ಕೊಕೊನಟ್ ಆಯಿಲ್ ಯೂಸೇ ಮಾಡ್ತೀವಿ, ಎಕ್ಸ್ಪೆನ್ಸ್ ಇದೇ ಮಾಡ್ತೀವಿ ನಾವು ಎಲ್ಲ ಇದು ಮಾಡ್ಕೊಂಡು. ಆದ ಕಾರಣ ಕ್ವಾಲಿಟಿ ಮೇಂಟೈನ್ ಮಾಡಿದ ತಕ್ಷಣ ನಿಮಗೆ ಬಂದೇ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆದ ತಕ್ಷಣ ಸ್ವಲ್ಪ ಟೇಸ್ಟ್ ಆ ಕಡೆ ಈ ಕಡೆ ಆಗುತ್ತೆ.
ಓಕೆ, NON VEG ಪ್ರಿಯರು ಬಂದ್ರಂತೂ ಬಾಡೂಟನೇ ಸರಿ.
ಬಾಡೂಟ.
ಬಟ್ ವೆಜ್ ಪ್ರಿಯರಿಗೆ ಏನಾದ್ರೂ ಸ್ಪೆಷಲ್ ಆಗಿ?
ವೆಜ್ ಪ್ರಿಯರಿಗೆ ಬಂದು ನಾವು ಬಂದು ಮನೆಗೆ ಮಧ್ಯಾಹ್ನ ಹೊತ್ತಿಗೆ ಅಂತ ಈ ಸ್ಟೋರಿಗೆ, ಯಾಕಂದ್ರೆ ಎಲ್ಲ ಬಂದು ನಾವು ಫಸ್ಟ್ ನಾನು ಇಟ್ಟಿದ್ದೆ ಪನ್ನೀರ್ ಐಟಮ್ ಇಟ್ಟಿದ್ದೆ, ಬಜ್ಜಿ ಐಟಮ್ ಇಟ್ಟಿದ್ದೆ, ಮತ್ತು ಉರುವಲು ಇಟ್ಟಿದ್ದೆ, ಮತ್ತು ಅರ್ಬಿ ಇಟ್ಟಿದ್ದೆ. ನಾನು ತುಂಬ ವೆರೈಟಿ ಇಟ್ಟಿದ್ದೆ. ಆದರೆ ಹೇಳ್ತಾರೆ, ನಾನು ಇಲ್ಲಿ ನಿಮ್ಮದು ಮೀನು ನೋಡ್ಕೊಂಡು ನಮಗೆ ಅದು ವೆಜ್ ಆದರೂ ಕೂಡ ನಾನು ಮೀನು ಊಟ ಮಾಡ್ತೀಯಪ್ಪ, ಆ ಥರ ಫೀಲಿಂಗ್ ಆಗಿರುತ್ತೆ. ಆಬ್ವಿಯಸ್ಲಿ ಅವ್ರು ಬಂದರೂ ಕೂಡ ನಮಗೆ ಪನ್ನೀರ್ ಗೀ ರೋಸ್ಟ್ ಇರುತ್ತೆ. ಒಂದೊಂದು ದಿನ ಒಂದೊಂದು ಐಟಮ್ ನಾವು ಕೊಡ್ತೀವಿ, ಜಾಸ್ತಿ ಕೊಡೋಕ್ಕಾಗಲ್ಲ ಮಧ್ಯಾಹ್ನ ಹೊತ್ತಲ್ಲಿ. ಸಾಯಂಕಾಲ ಹೊತ್ತಲ್ಲಿ ಎಲ್ಲ ಐಟಮ್ ಇರುತ್ತೆ ಮೇಡಮ್. ನಮ್ಮದು ಬಂದುಬಿಟ್ಟು ನಂದು ಇಲ್ಲಿದು ಸ್ಪೆಷಲ್ ಅಂದರೆ ಒಂದು salt and pepper crispy corn ಅಂತ, ಅದೆಲ್ಲೂ ಇರೋಕ್ಕಿಲ್ಲ. ಅದು ನಾನೇ ರೆಡಿ ಮಾಡಿದಂಥ ಒಂದು ಮೆನು. ಕಾರ್ನ್ ಜೋಳನ ತೆಗೆದುಬಿಟ್ಟು ಬಾಯ್ಲ್ ಮಾಡಿಬಿಟ್ಟು ಒಂದು ಫ್ರೈ ಮಾಡಿಬಿಟ್ಟು ಸಿಂಪಲ್ ಟಾಕ್ಸ್, ಆದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಪಾಪ್ಕಾರ್ನ್ ಗೀಪ್ಕಾರ್ನ್ಗಿಂತ ಇದು ಸ್ವಲ್ಪ ಹೆಲ್ದಿ ಆಗಿರುತ್ತೆ. ಬಾಯ್ಲ್ ಮಾಡಿ ಕೊಡೋದು ಅದೆಲ್ಲ ಸಾಯಂಕಾಲ ಟೈಮಲ್ಲಿ ಎಲ್ಲ ತುಂಬ ವೆರೈಟಿ ಆಗಿ ಕೊಡ್ತಿರ್ತೀನಿ ನಾನು ಮಾಡ್ಕೊಂಡು.
ಓಕೆ ಸರ್, ಇಲ್ಲಿಯ ಅಡ್ರೆಸ್ ಅನ್ನ ಪ್ರಾಪರ್ ಆಗಿ ನೀವೇ ಒಮ್ಮೆ ಹೇಳ್ಬಿಡಿ ಅಂತ
ಹಾಂ, ನಮ್ಮ ಇಲ್ಲಿದ ಅಡ್ರೆಸ್ ಬರಬೇಕಾದ್ರೆ ನಮ್ಮದು ಕೋರ್ಟ್ ರೋಡ್. ಕೋರ್ಟ್ ರೋಡ್ ಅಂದರೆ ನಮ್ಮ ಬಸ್ ಸ್ಟ್ಯಾಂಡಿಂದ ಖಾಲಿ 500 ಮೀಟ್ರ್ ಇರೋದಷ್ಟೇ ಕೋರ್ಟ್ ರೋಡು. ಇದು ಪೈ ಕಾಂಪೌಂಡ್ ಅಂತ ಬರುತ್ತೆ. ಶ್ರೀ ಅಪೋಸಿಟ್ ಶ್ರೀ ಬಂಗಾರಕಟ್ಟೆ, ಶ್ರೀ ಬಂಗಾರಕಟ್ಟೆ ಅಪೋಸಿಟಲ್ಲಿ ಇದು ನಮ್ಮದು ಇದೆ. ಅದು ಕೊಸಬ ಜ್ಯುವೆಲರ್ಸಿಂದ ಬ್ಯಾಕ್ ಸೈಡ್. ನೀಟಾಗಿ ಇಲ್ಲಿ ಬಂದರೆ ಈ ಲೊಕೇಶನ್ ನೀಟಾಗಿ ಸಿಗುತ್ತೆ.
ಓಕೆ ಸರ್, ವೀಕ್ಷಕರಿಗೆ ಏನ್ ಹೇಳ್ತೀರಾ ಅಂತ ಕೊನೆಯದಾಗಿ?
Thank you madam. ಎಲ್ಲ ತುಳುನಾಡವರಿಗೆ ಬನ್ನಿ, ಒಮ್ಮೆ ಟೇಸ್ಟ್ ಮಾಡಿ ಗೊತ್ತಾಗುತ್ತೆ, ಫೀಡ್ಬ್ಯಾಕ್ ಕೊಡಿ. Thank you so much.
Okay sir, thank you, thank you so much.
ವೀಕ್ಷಕರೇ, ಗ್ರಾಹಕರು ಬಂದಿದ್ರು, ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು? ಹೇಗಿತ್ತು ಫುಡ್?
ಒಳ್ಳೆದು ಸ್ವಲ್ಪ.
ಚೆನ್ನಾಗಿತ್ತು. ಏನೆಲ್ಲ ಟೇಸ್ಟ್ ಮಾಡಿದ್ರಿ ಇವತ್ತು?
ಇವತ್ತು ಬಿರಿಯಾನಿ ಮತ್ತೆ ಜ್ಯೂಸ್ ಕುಡ್ದು.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಬೇರೆ ಹೋಟೆಲ್ಗೆ ಹೋಲಿಸಿದ್ರೆ ಚೆನ್ನಾಗಿದೆ.
ಬಿರಿಯಾನಿ ಎಲ್ಲ.
ಬಿರಿಯಾನಿ ಒಳ್ಳೇದಿದೆ. ಓಕೆ, ಏನೆಲ್ಲ ಟೇಸ್ಟ್ ಮಾಡಬೇಕು ಅನ್ನೋಂಥ ಪ್ಲಾನ್ ಇದೆ ಮೆನು ನೋಡಿ?
ದೊನ್ನೆ ಬಿರಿಯಾನಿ ಮತ್ತೆ ಬಾದಾಮ್ ಚಿಕನ್.
ಹ್ಮ್ ಹ್ಮ್ ಫಿಶ್ ಏನಾದ್ರು ಟೇಸ್ಟ್ ಮಾಡಿದ್ರೆ ಹೇಗೆ? ಒಳ್ಳೇದಿದೆ. ಹಾ, okay sir, thank you, thank you. Namaste madam, ಇದು ಓಕೆ, ಎಂಚೆತ್ತಲ್ಲ ಫುಡ್?
ನಮಸ್ತೆ, ಎನ್ನ ಪುದರ್ ವೀಣಾ ಪಂಡ. ಮಸ್ತ್ ಶೋಕ್ ಇತ್ತು. ದಾದ ಪಂಡ ಎನ್ನ ಜೋಕುಲು ಮುಲು ವಿಟಾರ್ಸ್ ಸ್ಕೂಲ್ ಹೋಗ್ನೆ. ಅಕ್ಲು ಮಧ್ಯಾಹ್ನದ ವನಸ್ಸು ಗಾನಗ ಅಕ್ಲಿ ಮುಲ್ಪದ ಸ್ಮೆಲ್ ಅಡೆಗ ಹಾಕುಡು ಬನಂತೇರು. ಐಕ್ ಬಡದು ಫಸ್ಟ್ ಟೈಮ್ ಇಂಕ್ಲು ಬತ್ತಿನಿಡೆ. ಅಂಚ ಅಲ್ ಅಕ್ಲು ಪನೊಂತೇರು ಎಂಕ್ಲೆಗ್ ಇಡೆಗೆ ಬರುಡು, ಮುಲ್ಪದ ವನಸ್ಸು ಒಂಚೂರು ತೂಡು ಪಂಡ ಇಂಚೆ ಪಂಡ ಸ್ಮೆಲ್ಲೇ ಆ ಶೋಕ್ ಉಂಡತೆ. ಅಂಚ ಶೋಕ್ ಇತ್ತು ಮಸ್ತ್.
ದಾದಪುರ ಟೇಸ್ಟ್ ಮಾಡ್ತಾರೆ?
ಎಂಕ್ಲು ಬಂಗುಡೆ ಫ್ರೈ ಬೊಕ್ಕ ಡಿಸ್ಕೋ ಫ್ರೈ ಮಸ್ತ್ ಶೋಕ್ ಇತ್ತು.
ಹೇಗಿತ್ತು ಊಟ? ಚೆನ್ನಾಗಿತ್ತು. ಅಲ್ಲಿ ಕ್ಲಾಸಲ್ಲಿ ಕೂತಾಗ ಸ್ಮೆಲ್ ಬರ್ತಾ ಇತ್ತು, ಇವತ್ತು ಟೇಸ್ಟ್ ಮಾಡಿದ್ರ, ಖುಷಿ ಆಯ್ತು. Okay, thank you, thank you. Namaste sir, ನಿಮ್ಮ ಹೆಸರು?
ನಂದು ರಶ್ಮಿತ್ ಅಂತ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು? ಹೇಗಿತ್ತು ಸರ್ ಊಟ?
ಹಾ, ಊಟ ಚೆನ್ನಾಗಿತ್ತು, ತೊಂದರೆ ಇಲ್ಲ.
ಏನೆಲ್ಲ ಟೇಸ್ಟ್ ಮಾಡಿದ್ರಿ ಇವತ್ತು?
ನಾವು ಫಿಶ್, ಇವತ್ತು ಫಿಶ್ ಮಾತ್ರ ಮಾಡಿದ್ದು. ನಮ್ಮಂದ್ರೆ ಮಂಗಳೂರವರಲ್ಲ ಜಾಸ್ತಿ, ನಮಗೆ ಫಿಶೇ ಫೇವ್ರೇಟ್.
ಓಕೆ, ನೀವು ಮಂಗಳೂರು ಬೆಂಗಳೂರಲ್ಲಿ ಟೇಸ್ಟ್ ಮಾಡಿರ್ತೀರಾ, ಬಟ್ ಹೇಗಿದೆ, ಡಿಫ್ರೆಂಟ್ ಆಗಿದೆಯಾ, ಹೇಗೆ ಟೇಸ್ಟ್?
ನಮ್ಗೆ ಅಂದ್ರೆ ಮಂಗಳೂರಲ್ಲಿ ಜಾಸ್ತಿ ಮೀನು ತಿಂದ ಅಭ್ಯಾಸ. ಪುತ್ತೂರಿಗೆ ಬಂದ್ರೆ ಅದೊಂದು ಸಮಸ್ಯೆ, ಮೀನಿದ್ದು, ಮೀನು ಹೋಟೆಲ್ದೇ ಸಮಸ್ಯೆ, ಅದೊಂದು ಸಿಗ್ತಾ ಇರ್ಲಿಲ್ಲ ನಮಗೆ. ಈಗ ಇದೊಂದು ಹೋಟ್ಲು ಇವತ್ತೇ ಬಂದದ್ದು ನಾನು ಫಸ್ಟ್ ಟೈಮ್ ಬಂದೆ. ಟೇಸ್ಟ್ ಒಳ್ಳೇದುಂಟು. ಅದು ಕೂಡ ಮಸಾಲ ಐಟಮ್ ಎಲ್ಲ ಅವ್ರದ್ದೇ ಓನ್ ಮಸಾಲ ಹಾಕ್ತಾರೆ ಅಂತ ಕೇಳಿದೆ. ಮತ್ತೆ ಎಣ್ಣೆದು ನಮಗೆ ಮೈನ್, ಹೋಟ್ಲಲ್ಲಿ ಎಲ್ಲ ಎಣ್ಣೆ ಇದು ಮಾಡ್ತಾ ಇದ್ದಾರೆ, ಇಲ್ಲಿ ಅವ್ರದ್ದು ಶುದ್ಧ ತೆಂಗಿನ ಎಣ್ಣೆ ಹಾಕ್ತಾ ಇದ್ದಾರೆ. ಅದು ನಮಗೂ ಒಳ್ಳೇದು ಹೆಲ್ತಿಗೆ. ಮತ್ತೆ ರೇಟ್ ವೈಸ್ ಕಂಪೇರ್ ಮಾಡಿದ್ರೆ ನಮಗೆ ಒಳ್ಳೇದೇ. ಮೀನು ಊಟ ಅಷ್ಟು ಇದು ಕಮ್ಮಿ ಸಿಗಲ್ಲ, ಕಮ್ಮಿ ಬರ್ತಾ ಉಂಟು ಇಲ್ಲಿ ಪುತ್ತೂರಲ್ಲೆಲ್ಲ.
ಪಂಚರತ್ನ ಇಷ್ಟ ಆಯ್ತು ನಿಮ್ಗೆ?
ಹಾ, ನಮ್ಗೆ ಊಟ ಇಷ್ಟ ಆಯ್ತು, ತೊಂದರೆ ಇಲ್ಲ.
Thank you sir, thank you.
First time ಬಂದದ್ದು, ಇನ್ನು ಬರ್ಬೋದು ಇಲ್ಲಿಗೆ.
Thank you.
Thank you.
Namaste ಮಾತರೆಗ್ಲ. ಯಾನಿನಿ ಸುಳ್ಯಡ್ ಒಂಜಿ ಫಂಕ್ಷನ್ ಇತ್ತು, ಸೊ ಅಂಚಾದ್ ಪೋದಿತ್ತೆ. ಆ್ಯಂಡ್ ನೆಕ್ಸ್ಟ್ ಕಾಂಡೆ ಬೇಗ ಪೋದಿತ್ತೆ. ನೆಕ್ಸ್ಟ್ ಇಂಚೆನೆ ಬನ್ನಾಗ ಎನ್ನವ್ರಿ ಫ್ರೆಂಡ್ ಉಲ್ಲೇರು, ಸೊ ಆರ್ ಪಂಡೇರು, ಎನ್ ಪಂಡೆ ಪುತ್ತೂಡು ವನಸ್ ಮಲ್ಪುಗ ಅಂದ್. ದಯಪಂಡ ಪುತ್ತೂಡು ಬೇತೆ ಬೇತೆ ಹೋಟೆಲ್ ಮತ್ತು ನಮ್ಮ ಪೋಪ ಅರ್ಜೆಂಟ್ ವನಸ್ ಆವಡು, ದಯಪಂಡ ಟೈಮ್ ಉಪ್ಪುಜಿ ಬಂದು ಬೇಗ ವನಸ್ ಆವಡೊಂದು ಬರ್ಪ. ಅಂಚ ಇನಿ ಯಾರು ಸಜೆಸ್ಟ್ ಮಲ್ತೇರು ಮುಲ್ಪ ಒಂಜಿ ಹೊಸ ಹೋಟೆಲ್ ಆತಂದು ಪಂಚರತ್ನ ಪಂದ್. ಸೊ ಇಡೆಗ್ ಬತ್ತ ದಯಪಂಡ ನಮಕ್ ಎಮರ್ಜೆನ್ಸಿ ವನಸ್ ಮಲ್ತ್ ಪೋಡಿತ್ತಂಡು. ಸೊ ಯಾನ್ ವನಸ್ಗೆ ತೊಂಡೆ ಮೀನ್ ಸಾರ್ದೊಟ್ಟುಗು.
ಎಡ್ಡೆ ಅಂಡ್ ನಮ್ಮ ಇಲ್ಲಲ್ಲಿ ಕುಲ್ಲುದು ವನಸ್ ಮಾಲ್ತಿಲೆ ಕಾಣೆ. ಎಂಕ್ ಬಾಳೆ ಎಲೆ ಊಟ ಪಂಡ ಬಾರಿ ಎಂಕ್ ಲೈಕ್. ಸೊ ಅಂಚಾದ ಮೂಲು ಕುಲ್ಲುದು ವನಸ್ ಮಾಲ್ತದಾನಾಗ ಒಂಜಿ ಮೀನ್ ಲಗೆ ತೊಂಡ ಅಂಜಲ್ ಬೊಕ್ಕ ಬಂಗಡೆ ಎಡ್ಡೆ ಇತ್ತಂಡು. ಇಲ್ಲಲ್ಲಿ ಕುಲ್ಲುದು ನಮ್ಮ ಇಂಚ ವನಸ್ ಮಲ್ಪ ಅಂಚ ಇತ್ತಂಡು. So I am so happy. ಅಂಚೆನೆ ಎನ್ನ ಫ್ರೆಂಡ್ ದೊನ್ನೆ ಬಿರಿಯಾನಿಗೆ ತೊಂಡಿರು. ಮೇ ಬಿ ಅವು ಬುಧವಾರ ಸ್ಪೆಷಲ್ ಆತೆ, ಬುಧವಾರ ಬೊಕ್ಕ ಸಂಡೇ ಸ್ಪೆಷಲ್ ದೊನ್ನೆ ಬಿರಿಯಾನಿ. ಅವಲ ಬಾರಿ ಲೈಕ್ ಇತ್ತನ್ ಪಂದು ಒಂಜಿ ಪಾರ್ಸೆಲ್ ದೆತ್ತೊಂಡಿರು. ಸೊ ನಿಕಲ್ ಮಾತ ಪುತ್ತೂರು ದಕಲ ಅವಡು ಅತಂಡ ಪುತ್ತೂರು ಐತೆ ಯಾಂತುಲೆ ಸುಳ್ಯಾಗ ಪೋಪುನಾಲ್ ಪುತ್ತೂರು ಬತ್ತೆ, ಬನ್ನಾಗ ವನಸಿಗೆ ನೆಟ್ಟು ಬತ್ತೆ. ಎಡ್ಡೆ ಒಂಜಿ ರೀಸನೇಬಲ್ ರೇಟೆಡ್ ಒಂಜಿ ಇಲ್ಲದ ವನಸ್ಸಿಗೆ ಎಡ್ಡೆ ಪಂತಿನ ಹೋಟೆಲ್ ಬಲೆ ನಿಕಲ್ಲ. ಎಂಕ್ ಮಸ್ತ್ like and all the best.
ಹಾ, ಇಲ್ಲಿ ಒಳ್ಳೆ ಊಟ ಉಂಟು. ನಿಮಗೆ ಮಂಗಳೂರಲ್ಲಿ ಹೇಗೆ ನಾರಾಯಣ ಹೋಟೆಲ್ ನೀವು ಕೇಳಿದ್ದೀರಲ್ಲ, ಅದೇ ಸೇಮ್ ಟೇಸ್ಟ್ ಇಲ್ಲಿ ಸಹ ಸಿಗ್ತಾ ಇದೆ. ನಾನು ಹಲವು ಸತಿ ನಾನು ಬಂದಿದ್ದೇನೆ ಇಲ್ಲಿ ಹೋಟೆಲಿಗೆ. ಇದು ಮೊದಲನೇ ಸಲ ಅಲ್ಲ ಬರೋದು, ತುಂಬ ಸಲ ಬಂದು ನಾನು ಇಲ್ಲಿ ಊಟ ಮಾಡಿ ಹೋಗಿದ್ದೇನೆ. ಒಳ್ಳೆ ರುಚಿ, ಒಳ್ಳೆ ಟೇಸ್ಟ್ ಇದೆ. ಹಾಗೆ ರೀತಿ ಯಾರೆಲ್ಲ ಟೇಸ್ಟ್ ನೋಡಲಿಲ್ಲ, ಬೇರೆಯವರು ಸಹ ಬಂದು ಇಲ್ಲಿ ಟೇಸ್ಟ್ ಮಾಡ್ಬೋದು. ಒಳ್ಳೆ ಟೇಸ್ಟ್ ಇದೆ, ಬೇರೆ ಬೇರೆ ವೆರೈಟೀಸ್ ಇದೆ. ಯಾಕಂದರೆ ಕೇವಲ ಒಂದು ವೆರೈಟಿ, ಎರಡು ವೆರೈಟಿ ಅಲ್ಲ, ತುಂಬ ವೆರೈಟೀಸ್ ಇದೆ. ಬಿರಿಯಾನಿಯಲ್ಲಿದೆ, ಮೀನಲ್ಲಿದೆ. ಸೊ ಇಲ್ಲಿ ಬಂದು ಊಟ ಮಾಡಿ ಬೇರೆಯವರಿಗೆ ನೀವು ಹೇಳ್ಬೋದು.
ಇವತ್ತೇನೆಲ್ಲ ಟೇಸ್ಟ್ ಮಾಡಿದ್ರಿ ನೀವು?
ಇವತ್ತು ನಾನು ಊಟ ಮಾಡಬೇಕಷ್ಟೇ. ನಾನು ಬಂದಿದ್ದೇನೆ ಊಟಕ್ಕೆ. ಯಾಕೆಂದ್ರೆ ನಾನು ವಾರಕ್ಕೆ ಒಂದು ಸಲ ಆದ್ರೆ ಇಲ್ಲಿ ಬರ್ತೇನೆ. ಮಂಗಳೂರಿದ್ರೆ ನಾನು ಬರ್ಲಿಕ್ಕೆ ಆಗುದಿಲ್ಲ, ಆದ್ರೆ ಪುತ್ತೂರಲ್ಲಿ ಇದ್ರೆ ವಾರಕ್ಕೆ ಒಂದು ಸಲ ಆದ್ರೆ ಇಲ್ಲಿ ಬಂದು ನಾನು ಊಟ ಮಾಡ್ತೇನೆ.
ಹೆಲ್ದಿ ಫುಡ್ ಕೂಡ.
ಗುಡ್ ಫುಡ್ ಅಂದ್ರೆ ಡೆಲಿಷಿಯಸ್ ಮತ್ತೆ ವೆರಿ ಕ್ಲೀನ್ ಆಗಿ ಉಂಟು ಹೋಟೆಲ್. ಫಸ್ಟಿಗೆ ಜನರು ನೋಡೋದು ಒಂದು ಕ್ಲೀನ್ಲಿನೆಸ್, ಸೆಕೆಂಡ್ ಟೇಸ್ಟ್, ಇದು ಎರಡು ಸಹ ಇಲ್ಲಿ ಸಿಗ್ತದೆ. ಆದ ಕಾರಣ ಬೇರೆಯವರು ಸಹ ಬಂದು ಇಲ್ಲಿ ಟೇಸ್ಟ್ ನೋಡ್ಬೋದು.
ಸರ್, ನಿಮ್ಮ ಹೆಸರು?
ಫರ್ವೀಸ್ ಅಂತ ಹೇಳಿ.
ಓಕೆ, ಹೇಗುಂಟು ಇಲ್ಲಿನ ಫುಡ್ ಪಂಚರತ್ನ?
ಸೂಪರ್ ಇದೆ. ಮೋಸ್ಟ್ಲಿ ಇಂಥ ಒಂದು ಈ ಮೀನಿನ ಇದುಂಟಲ್ಲ, ಸೂಪರ್ ಇದೆ. ಯಾಕೆಂತ ಹೇಳಿದ್ರೆ ಈ ಮೀನು ತಿನ್ಲಿಕ್ಕೆ ನಾನು ಮಂಗಳೂರು ಹೋಗ್ತಾ ಇದ್ದೆ. ಅಂಗಡಿಯಿಂದ ಪರ್ಚೇಸ್ಗೆ ಹೋದಾಗ ಮಂಗಳೂರಲ್ಲಿ ಈ ಥರದ ಟೇಸ್ಟ್ ನೋಡಿದ್ದೆ. ಅದೇ ಥರ ಟೇಸ್ಟ್ ಇಲ್ಲಿ ಕೊಡ್ತಾ ಇದ್ದಾರೆ. ಸೂಪರ್, ಖುಷಿ ಆಗ್ತಾ ಇದೆ. ಈಗ ಮಂಗಳೂರು ಹೋಗ್ಬೇಕಂತ ಇಲ್ಲ, ಇಲ್ಲೇ ನಮಗೆ ಊಟ ಮಾಡ್ಬೋದು. ಯಾವ ಗ್ರಾಹಕರಿಗೆ ಸಹ ಇಲ್ಲಿ ಬಂದು ಬಹಳಷ್ಟು ಖುಷಿಯಿಂದ ಆ ಮೀನನ್ನು ತಿನ್ಬೋದು. ಅಷ್ಟು ಸ್ಪೆಷಲ್ ಆಗಿದೆ ಇಲ್ಲಿಯ ಫುಡ್, ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ, ತುಂಬ ಚೆನ್ನಾಗಿ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಇಲ್ಲಿದೊಂದು ಟೇಸ್ಟ್ ಇದಲ್ಲ. ನಾವು ಮ್ಯಾಂಗ್ಳೂರು ಕಂಪೇರ್ ಮಾಡಿದರೆ ಅಷ್ಟು ದೂರ ಹೋಗಬೇಕು ಅಂತ ಇಲ್ಲ, ಇಲ್ಲೇ ಬಂದು ನಮಗೆ ಒಂದು ಸವಿರುಚಿಯನ್ನು ತಿನ್ಬೋದು. ಹಾಗೆ ಎಲ್ಲರೂ ನನ್ನ ಫ್ರೆಂಡ್ಸ್ ಸಹ ಹೇಳಿದರು, ಇಲ್ಲೊಮ್ಮೆ ವಿಸಿಟ್ ಮಾಡಿ. ಒಂದು ಎರಡು ಸಲ ಬಂದೆ, ಮತ್ತು ಇಲ್ಲಿ ಮ್ಯಾಂಗ್ಳೂರು ಹೋಗಬೇಕು ಅಂತೆಲ್ಲ, ಇಲ್ಲೇ ಬರಬೇಕು ಅಂತ ಅನಿಸ್ತಾ ಇದೆ.
ವೀಕ್ಷಕರೇ, ಪಂಚರತ್ನದಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡಿದಂತಹ ಗ್ರಾಹಕರು ಹೇಳಿದ ಮಾತನ್ನ ಕೇಳಿದ್ರಿ ನೀವು. ತುಂಬಾನೇ ಚೆನ್ನಾಗಿದೆ, ಟೇಸ್ಟಿ ಆಗಿದೆ. ಅದರಲ್ಲೂ ಬಿರಿಯಾನಿ ಮತ್ತು ಫಿಶ್ ಅಂತೂ ಸಖತ್ತಾಗಿದೆ ಅಂತ ಹೇಳಿದ್ದಾರೆ. ಇವಾಗ ನಾವು ಟೇಸ್ಟ್ ಮಾಡುವಂತಹ ಟೈಮ್ ನೋಡೋಣ. ನನಗೆ ಇವಾಗ ಬಾದಾಮಿ ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ. ಇವತ್ತು ಇದು ಸ್ಪೆಷಲ್ ಅಂತೆ. ಒಂದೊಂದು ದಿನ ಒಂದೊಂದು ಸ್ಪೆಷಲ್ ಆಗಿರುವಂಥ ಫುಡ್ಡನ್ನು ಕೊಡ್ತಾರಲ್ವ, ಹಾಗೆಯೇ ಇವತ್ತು ಬಾದಾಮ್ ಚಿಕನ್ ಬಿರಿಯಾನಿ ಇಲ್ಲಿ ಸ್ಪೆಷಲ್ ಆಗಿರುವಂಥದ್ದು. ಹಾಗೆಯೇ ಇಲ್ಲಿ ಡಿಸ್ಕೋ ಕೊಟ್ಟಿದ್ದಾರೆ, ಕೊಡ್ಡಾಯಿ ಕೊಟ್ಟಿದ್ದಾರೆ, ಹಾಗೆಯೇ ಅಂಜಲ್ ಕೊಟ್ಟಿದ್ದಾರೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ಸ್ಪೆಷಲ್ ಆಗಿ ವೆಜ್ಜಲ್ಲಿ ಕಾರ್ನ್ ಫ್ರೈ ಮಾಡಿ ಕೊಟ್ಟಿದ್ದಾರೆ. ಇದು ತುಂಬಾನೇ ಟೇಸ್ಟಿ ಆಗಿದೆ ಅಂತ ಹೇಳಿದ್ರು ಶಿವಪ್ರಸಾದ್ ಸರ್. ಹಾಗಾಗಿ ಇದನ್ನು ಕೂಡ ಟೇಸ್ಟ್ ಮಾಡಬೇಕು. ಹಾಗೆಯೇ ಊಟ ಕೊಟ್ಟಿದ್ದಾರೆ, ಇವೆಲ್ಲವನ್ನ ಕೂಡ ಟೇಸ್ಟ್ ಮಾಡಬೇಕು, ಹೇಗಿದೆ ಅಂತ ಹೇಳಬೇಕು. ಯಾಕೆಂತ ಹೇಳಿದ್ರೆ ಪಂಚರತ್ನದಲ್ಲಿ ಸ್ಪೆಷಲ್ ಆಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ಟೇಸ್ಟಿಂಗ್ ಪೌಡರನ್ನು ಹಾಕದೆ ಅವರೇ ಮನೆಯಲ್ಲಿ ಮಾಡಿದಂಥ ಮಸಾಲೆಗಳನ್ನು ಹಾಕೊಂಡು ಈ ಫಿಶ್ ಫ್ರೈಗಳನ್ನು ಮಾಡಿರುವಂಥದ್ದು. ಬಿರಿಯಾನಿಗೆ ಕೂಡ ಹಾಗೇನೆ ಸ್ಪೆಷಲ್ ಆಗಿರುವಂತಹ ಬಿರಿಯಾನಿ ಇದು. ಹಾಗಾಗಿ ಇದನ್ನ ಎಲ್ಲವನ್ನ ಕೂಡ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ವೀಕ್ಷಕರೇ, ಬಿರಿಯಾನಿನ ಟೇಸ್ಟ್ ಮಾಡಿದ್ವಿ, ಹಾಗೆಯೇ ಫಿಶ್ ಕೂಡ ಟೇಸ್ಟ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿದೆ. ವೆಜ್ಜಲ್ಲಿರುವಂತಹ ಕಾರ್ನ್ ಫ್ರೈ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಯಾರೆಲ್ಲ ಫಿಶ್ ಪ್ರಿಯರಿದ್ದಾರೋ ಅವರು ಖಂಡಿತವಾಗ್ಲೂ ಒಮ್ಮೆಯಾದರೂ ಪಂಚರತ್ನಕ್ಕೆ ಬಂದು ಇಲ್ಲಿಂದ ಫುಡ್ಡನ್ನು ಟೇಸ್ಟ್ ಮಾಡಲೇಬೇಕು. ಸುಮಾರು 25 ವರ್ಷಗಳಿಗಿಂತಲೂ ಹೆಚ್ಚು ಅನುಭವವನ್ನು ಹೊಂದಿರುವಂಥದ್ದು ಶಿವಪ್ರಸಾದ್ ಸರ್. ಹಾಗಾಗಿ ಯಾವುದೇ ರೀತಿಯಂಥ ಫುಡ್ಡನ್ನು ಮಾಡಿದರೆ ಕೂಡ ಅದರಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿಂದ ಫುಡ್ಡನ್ನು ಟೇಸ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಹೋಟ್ಲಿಗೆ ಹೋದಾಗ ಕೂಡ ಕ್ಲೀನ್ ಆಗಿರಬೇಕು ಅನ್ನೋದನ್ನು ತುಂಬಾ ಜನ ಯೋಚನೆ ಮಾಡ್ತಾರೆ. ಕ್ಲೀನ್ ಆಗಿರಬೇಕು, ಆದರೆ ಫುಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಇಲ್ಲಿ ತುಂಬಾ ಕ್ಲೀನಾಗಿ ನೀಟಾಗಿ ಫುಡ್ಡನ್ನು ಸರ್ವ್ ಮಾಡ್ತಾರೆ. ಅದು ಇಲ್ಲಿನ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಈ ಒಂದು ಹೋಟೆಲ್ ಇರುವಂಥದ್ದು ಎಲ್ಲಿ ಅಂತ ಹೇಳಿದ್ರೆ, ಪುತ್ತೂರಿನ ಕೋರ್ಟ್ ರೋಡಿಗೆ ಹೋಗ್ತೇವಲ್ವ ನಾವು, ಅದೇ ರೂಟ್ನಲ್ಲಿ ಶ್ರೀ ಬಂಗಾರದ ಕಟ್ಟೆ ಅಂತ ಇದೆ ಅಲ್ವಾ, ಅದರ ಆಪೋಸಿಟ್ನಲ್ಲಿ ಒಂದು ರೂಟ್ ಇದೆ. ಅಲ್ಲಿಂದ ಒಳಗೆ ಬಂದರೆ ನಿಮಗೆ ಪಂಚರತ್ನ ಹೊಟೇಲ್ ಸಿಗುತ್ತೆ. ಹಾಗಾಗಿ ನೀವು ಆರಾಮ್ಸೆಯಾಗಿ ಇಲ್ಲಿಗೆ ಬರ್ಬೋದು. ವೆಹಿಕಲನ್ನು ಪಾರ್ಕಿಂಗ್ ಮಾಡೋದಕ್ಕೆ ಕೂಡ ವ್ಯವಸ್ಥೆ ಇದೆ. ಯಾವುದೇ ರೀತಿಯ ಜಂಜಾಟ ಇಲ್ಲದೆ ಇಲ್ಲಿಗೆ ಬಂದು ನೀವು ಫುಡ್ಡನ್ನು ಟೇಸ್ಟ್ ಮಾಡ್ಬೋದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಇವರದೇ ಆದಂಥ ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ. ಅದಕ್ಕೆ ಕೂಡ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಫ್ರೆಂಡಿಗೆಲ್ಲ ಪಾರ್ಟಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಹೇಳಿದ್ರೆ ಈವ್ನಿಂಗ್ ಟೈಮ್ನಲ್ಲಿ ನಿಮಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾವುದೇ ರೀತಿಯ ಚಾರ್ಜ್ ಇರೋದಿಲ್ಲ, ಫುಡ್ಡಿಗೆ ಮಾತ್ರ ಚಾರ್ಜನ್ನು ಮಾಡುವಂಥದ್ದು. ತುಂಬ ಕಡೆ ಹೋದಾಗ ಅಲ್ಲಿ ಹಾಲನ್ನು ನಾವು ಬುಕ್ ಮಾಡಬೇಕು, ಅದಕ್ಕೆ ಪೇ ಮಾಡಬೇಕು ಅನ್ನೋದಿರುತ್ತೆ. ಬಟ್ ಇಲ್ಲಿ ಆ ಥರ ವ್ಯವಸ್ಥೆ ಇರೋದಿಲ್ಲ, ಫುಡ್ಗೆ ಮಾತ್ರ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಇಲ್ಲಿ ಆರಾಮವಾಗಿ ಬಂದು ಯಾವುದೇ ರೀತಿಯಾದಂಥ ಬರ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಯಾವ್ದಾದ್ರು ಪಾರ್ಟಿ ಮಾಡ್ತೀರಾ ಅಂತ ಹೇಳಿದ್ರೆ ಮಾಡ್ಬೋದಾಗಿದೆ. ಎಸ್, ಹಾಗಾಗಿ ತುಂಬಾ ಸ್ಪೆಷಲ್ ಆಗಿರುವಂತಹ ಫುಡ್ಗಳನ್ನು ಟೇಸ್ಟ್ ಮಾಡಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ. ಹಾಗಾಗಿ ಟೇಸ್ಟಿ ಆಗಿರುವಂಥ ಫುಡ್ಗಳನ್ನು ಟೇಸ್ಟ್ ಮಾಡೋದಕ್ಕೆ ತಪ್ಪದೆ ಪಂಚರತ್ನಕ್ಕೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ವಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.